ನಮಸ್ಕಾರಪ್ಪ ಎಲ್ಲರಿಗೂ, ನಾನು Prema saundatti. ಇವತ್ತು ನಾನು ನಿಮಗೆ ಚಿಕನ್ ಸೂಪರ್ ಅನ್ಕೋರಿ, ಚಿಪ್ ಚಿಕನ್ ರಸಮರ ಅನ್ಕೋರಿ, ಆ ರೆಸಿಪಿನ ಈಗ ತೊಗೊಂಡು ಬಂದನು. ಅದನ್ನು ಮಾಡೋದು ನಿಮಗೆ ತೋರಿಸ್ತೇನೆ. ವಿಡಿಯೋನ ಪೂರ್ತಿಯಾಗಿ ನೋಡ್ರಿ, ನೋಡಿ ನೀವು ಈ ರಸ ರಸಮ ಟ್ರೈ ಮಾಡಿರಿ. ಇವಾಗ ನೋಡ್ರಿ, ನಾನು ಈ ರಸಮ್ ಮಾಡೋಕೆ ಏನೇನು ತೊಗೊಂಡೇನಂದ್ರೆ ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಮತ್ತು ಒಂದಿಷ್ಟು ಕಾಳು ಮೆಣಸು ಮತ್ತು ಸಣ್ಣದ ಒಂದು ಚಕ್ಕೆ, ಬೆಳ್ಳುಳ್ಳಿ, ಅಲ್ಲ, ಒಂದು ಟೊಮೆಟೊ, ಜೀರಿಗೆ. ಇವನ್ನೆಲ್ಲ ಈಗ ನುಣ್ಣಗೆ ರುಬ್ಕೋಬೇಕು ನೋಡ್ರಿ. ಇವನ್ನೆಲ್ಲ ಈಗ ಗ್ರೈಂಡ್ರಕ್ಕೆ ಹಾಕೊಂಡು ರುಬ್ಕೋತೇನೆ ನೋಡ್ರಿ. ಇವಾಗ ಏನೈತ್ರಲ್ಲ ಪೇಸ್ಟ್ ಅಂತ ರೆಡಿ ಆಯ್ತು. ಈಗ ನೆಕ್ಸ್ಟ್ ಒಗ್ಗರ್ಣಿಗೆ ಏನೇನು ಬೇಕಂತ ಹೇಳಿ ತೋರಿಸ್ತೇನೆ ಬರ್ರಿ. ಇಷ್ಟು ಸಣ್ಣ ಸಣ್ಣ ಪೀಸ್ ಕಟ್ ಮಾಡ್ಕೊಂಡ್ರೆ ಸಾಕು ನೋಡ್ರಿ. ಇವಾಗ ಏನೈತ್ರಲ್ಲ ಒಗ್ಗರ್ಣಿ ಕೊಡೋದು. ಒಂದೆರಡು ಸ್ಪೂನ ಎಣ್ಣೆ ಹಾಕ್ಬೇಕು ನೋಡ್ರಿ. ಎಣ್ಣೆ ಕಾದ ತಕ್ಷಣ ಉಳ್ಳಾಗಡ್ಡಿ ಸೇರಿಸ್ಬೇಕು. ಇವಾಗ ಉಳ್ಳಾಗಡ್ಡಿ ಎಲ್ಲ ಚೆನ್ನಾಗಿ ಫ್ರೈ ಆಗ್ಯಾವು. ಇವಾಗ ಏನೈತ್ರಲ್ಲ ನೆಕ್ಸ್ಟ್ ಚಿಕನ ಸೇರಿಸ್ಬೇಕು ನೋಡ್ರಿ. ನಾನು ಇಲ್ಲಿ ಪಾವು ಕೆ ಜಿ ಚಿಕನ್ ತೊಗೊಂಡೇನಿ. ನಮ್ಮ ನಾಲ್ಕು ಜನಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಸೂಪ್ ಮಾಡ್ಕೋಕ ಪಾವು ಕೆ ಜಿ ಚಿಕನ್ ತೊಗೊಂಡೇನಿ. ನೀವು ಎಷ್ಟು ಜನಕ್ಕೆ ಮಾಡ್ತಿರಲ್ಲ ಅದ್ರ ಮೇಲೆ ಉಳಿದಿದ್ದ ಐಟಮ್ಗಳ ಜಾಸ್ತಿ ಸೇರಿಸ್ಕೊರಿ. ಇವಾಗ ನೋಡ್ರಿ, ಉಪ್ಪು ಮತ್ತು ಅರ್ಶಿಣ ಪುಡಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಪ್ಲೇಟ್ ಮುಚ್ಚಬೇಕು. ಯಾಕಂದ್ರೆ ಈ ಉಪ್ಪು ಅರ್ಶಿಣ ಪುಡಿ ಹಾಕಿರ್ತಾವಲ್ಲ ಅದೆಲ್ಲ ಚಂದಂಗೆ ಉಮ್ಕೊಳ್ಬೇಕು. ಅದಕ್ಕಾಗಿ ಇದನ್ನು ಈ ಪ್ಲೇಟ್ ಮುಚ್ಚಬೇಕು.
ನೋಡಿ ಹಿಂಗೆ ಎಣ್ಣೆ ಬಿಟ್ಕೋಕತ್ತಿತ್ತಂದ್ರೆ ಉಪ್ಪ ಕರಗೈತಿ, ಚೆನ್ನಾಗೆ ಚಿಕನ್ ಜೋಡಿ ಮಿಕ್ಸ್ ಆಗೈತೆ ಅನ್ಕೋಬೋದು ಅನ್ಕೋಬೋದೇನು ಹಾಗೆ ಬಿಟ್ಟಿರ್ತೈತಿ. ಇವಾಗ ಏನೈತ್ರಲ್ಲ, ನಾವು ರುಬ್ಬಿಟ್ಟಿರುವಂಥ ಮಿಶ್ರಣನ ಇವಾಗ ಸೇರಿಸ್ಕೋಬೇಕು ನಾವು. ಇದನ್ನ ಚೆನ್ನಾಗೆ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು. ಹ್ಞೂ ನೋಡ್ರಿ, ಈಗ ಮಿಶ್ರಣನು ಚೆನ್ನಾಗಿ ಫ್ರೈ ಆಗೈತಿ. ಈಗ ನಾವು ಸೂಪಿಗೆ ಎಷ್ಟು ಬೇಕಲ್ಲ ಅಷ್ಟು ನೀರು ಸೇರಿಸ್ಕೋಬೇಕು ನೋಡ್ರಿ. ನಾನೀಗ ಕರೆಕ್ಟಾಗಿ ಒಂದು ಚರ್ಗಿ ನೀರು ಸೇರಿಸ್ಕೊಂಡ ನೋಡ್ರಿ. ಯಾಕಂದ್ರೆ ಕುದ್ದ ಇನ್ನೂ ಒಂದು ಸ್ವಲ್ಪ ಕಡಿಮೆ ಆಗ್ತದಲ್ಲ, ಅದಕ್ಕಾಗಿ ಈಗ ಮೊದಲೇ ಕನ ಒಂದು ಚರ್ಗಿ ನೀರು ಸೇರ್ಸೀನಿ. ಇನ್ನು ಅದ ಕುದಿಬೇಕು ನೋಡ್ರಿ. ಬರ್ರಿ, ಈಗ ನಮ್ಮ ಸೂಪ ಕುದ್ದ ರೆಡಿ ಆಗೈತೆ ನೋಡ್ರಿ. ಇವಾಗ ಒಂದು ಸಲ ಟೇಸ್ಟ್ ಮಾಡಿ ನೋಡಬೇಕು, ಯಾಕಂದ್ರೆ ಉಪ್ಪ ಸ್ವಲ್ಪ ಹಾಕಿದ್ದಿಲ್ಲ, ಈಗ ಉಪ್ಪ ಕರೆಕ್ಟ್ ಆಗೈತಿಲ್ಲ ನೋಡಿ ಟೇಸ್ಟ್ ಮಾಡಿ ಹೇಳ್ತಾನೆ ನೋಡ್ರಿ. ಸೂಪರ್ ಅಂದ್ರೆ ಸೂಪರ್ ಆಗೈತೆ ನೋಡ್ರಿ. ಖಾರ ಉಪ್ಪ ಮಸ್ತ್ ಆಗೈತಿ. ನೀವು ಬೇಕಂದ್ರೆ ಇದಕ್ಕೆ ಪುದೀನಾನು ಆ್ಯಡ್ ಮಾಡ್ಕೋಬೇಕು. ಆದ್ರೆ ನಾನು ಪುದೀನ ಯಾಕೆ ಹಾಕಿಲ್ಲ ಅಂದ್ರೆ ಇದು ಸೂಪು ಆಗ್ತೈತಿ ಮತ್ತು ರಸಮು ಆಗ್ತೈತಿ ಅಂತ ಹೇಳಿ ಅದಕ್ಕಾಗಿ ನಾನು ಇದನ್ನು ಪುದೀನ ಆ್ಯಡ್ ಮಾಡಿಲ್ಲ. ಅದ್ರ ಸಂಬಂಧ ನೀವು ಬೇಕಾದ್ರೆ ನಿಮಗೆ ಇಷ್ಟ ಆಯ್ತಪ್ಪ ಇಷ್ಟ ಆಯ್ತಪ್ಪ ಅಂದ್ರೆ ಪುದೀನ ಆ್ಯಡ್ ಮಾಡ್ಕೋರಿ. ನೋಡ್ರಿ, ಅಂತೂ ಇಂತೂ ನಮ್ಮ ರಸಮ್ ವಿತ್ ಸೂಪ್ ರೆಡಿ ಆಗೈತೆ ನೋಡ್ರಿ. ನೋಡ್ಬೋದು ನೀವು, ಕುದಿ ಹಾಕತೈತಿ. ಇವಾಗ ಏನೈತ್ರಲ್ಲ, ಕೊತ್ತಂಬರಿ ನೀವು ಬೇಕಂದ್ರೆ ಹಾಕ್ರಿ. ನಾನೀಗ ಹಾಕತ್ತೇನೆ ಮೇಲೆ ಕೊತ್ತಂಬರಿ ಒಂದು ಸ್ವಲ್ಪ ಹಾಕ್ತೇನೆ, ಯಾಕಂದ್ರೆ ಅದನ್ನು ಕುಡಿಯುವಾಗ ಕೊತ್ತಂಬರಿ ಬತ್ತಂದ್ರೆ ಬಾಯಾಗ ಘಮ್ ಘಮ್ ಅಂತೈತೆ ನೋಡ್ರಿ. ಅದಕ್ಕಾಗಿ ಈಗ ನಿಮಗೆ ನಾನು ನೋಡ್ಬೋದು ನಮ್ಮ ಸೂಪ್ ಹೆಂಗಾಗೈತೆ ಅಂತ ಹೇಳಿ. ಈ ರೆಸಿಪಿನ ನೀವು ಟ್ರೈ ಮಾಡಿರಿ. ಟ್ರೈ ಮಾಡಿ ಹೆಂಗೆ ಬಂತಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆಯ್ತಪ್ಪ ಅಂದ್ರೆ ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ಗೆ, ನಿಮ್ಮ ಫ್ರೆಂಡ್ಸ್ಗೆ ಎಲ್ಲರಿಗೂ ಇದನ್ನು ಶೇರ್ ಮಾಡಿರಿ. ಮತ್ತು ಹೊಸವಾಗಿದ್ದವ್ರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ನೋಡ್ರಿ, ಈಗ ರಸಮ್ ನಾನು ಟೇಸ್ಟ್ ಮಾಡಿ ನೋಡತ್ತೀನಿ. ಭಾರಿ ಅಂದ್ರೆ ಭಾರಿ ಬಂದೈತ್ರಿ. ನೀವು ಸೂಪ್ ಆದರೂ ಅನ್ಕೋಬೋದು, ರಸಮ್ ಆದರೂ ಅನ್ಕೋಬೋದು, ಸಖತ್ತಾಗಿತ್ತು. ಮತ್ತೇನು ಮಾಡಿ ಅಂದ್ರೆ ಅನ್ನಕ್ಕೆ ಹಾಕಿ ಕಲಿಸಿ ಅದನ್ನು ಟೇಸ್ಟ್ ಮಾಡಿ ಅದು ಸೂಪರಾಗಿ ಬಂದಿತ್ತು ನೋಡ್ರಿ. ರೆಸಿಪಿ ಅಂತ ಭಾರಿ ಬಂದೈತಿ. ನೀವು ಇದನ್ನು ಇವತ್ತಿಂದ ಇವತ್ತ ಟ್ರೈ ಮಾಡಿ ನಮಗೆ ತಿಳಿಸ್ರಿ. ಮತ್ತೆ ಸಿಗುಣಂತ ಮುಂದಿನ ರೆಸಿಪಿ ಒಳಗೆ. ಧನ್ಯವಾದಗಳು.